Hi friends, welcome to Divya's YouTube channel. Navratri ಹಬ್ಬದ ಎರಡನೇ ದಿನದ ಶುಭಾಶಯಗಳು. ಆಸೆ ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ನೋಡೋಣ ಬನ್ನಿ.
ಬೇಕಂತ ದಿನೇಶನು ಅಲ್ಲ, ಮಹೇಶನು ಅಲ್ಲ ರಾಯ್ರೆ. ನನ್ನ ಹೆಸರು ಮಂಜಣ್ಣ. ಓ ಮೇಕೆ ಮಾರೋದು, ಅದಕ್ಕೆ ನನ್ನ ಎಲ್ರು ಮೇಕೆ ಮಂಜಣ್ಣ ಮೇಕೆ ಮಂಜಣ್ಣ ಅಂತ ಕರೆಯೋದು.
ಬಂಡವಾಳ ಏನು ಗೊತ್ತೇ ಜನಕ ಮಹಾರಾಜ, ಇವರು ರೋಹಿಣಿ ಮಾವ ಅಲ್ಲ. ದೋಸ್ತಿ ಕೇಶವ ಅಂಕಲ್ ಇದಾರಲ್ಲ, ಅವರ ಅಳಿಯನ ಮಾವ. ಅಂದ್ರೆ ಕೇಶವ ಅಂಕಲಿಗೆ ಇವರು ಬೀಗ್ರು. ಓ, ಇದು ಮಲೇಷಿಯನ್ ಬ್ರೀಡ್ ಅಲ್ಲ ಅಲ್ವಾ, ಪಕ್ಕ ಲೋಕಲ್ ಹುರುಳಿಕಾಯಿ ಗೋರಿಕಾಯಿ ಬ್ರೀಡು.
ಅಂಕಲ್ ತರಕಾರಿ ತಂದು ಕೊಟ್ಟಿದ್ರಲ್ಲ ಮಾವ, ಅದು ಇವ್ರ ಅಂಗಡಿದೆ.
ಇಪ್ಪತ್ತು ವರ್ಷದಿಂದ ತರಕಾರಿ ಮಾರ್ಕೊಂಡು ಮೇಕೆ ಮಾರ್ಕೊಂಡು ಬದುಕ್ತಾ ಇರೋರು. ಏಷ್ಯಾ ಬಿಟ್ಟಾಕು, ಮಲ್ಲೇಶ್ವರಂ ಹೋದ್ರೂ ದಾರಿ ತಪ್ಪಿಸ್ಕೊಂಡ್ಬಿಡುತ್ತೆ ಈ ಮೇಕೆ. ಗೊತ್ತಾಗಿದ್ದ ಸತ್ಯ ಇಷ್ಟೇ, ಅನ್ನೋ ಕಾನ್ಸೆಪ್ಟ್ ಸುಳ್ಳು. ಅನ್ಯ ತುಂಬಿಸೋಷ್ಟು ದುಡ್ಡೆಲ್ಲ ಒಂದ್ ರೂಪಾಯಿ ನಾಟಕ ಕೂಡ ಇಲ್ಲ. ಆಸ್ತಿ ಹತ್ತು ಕಾರು ಇಪ್ಪತ್ತು ಬಂಗ್ಲೆ ಎಲ್ಲ ಡಿಶುಮ್ ಡಿಶುಮ್ ಸ್ವಾಹ. ಅಯ್ಯ, ಇವಳ ಆಸ್ತಿ ಎಲ್ಲ ಮಾಯಾ. ನೀನ್ ಹೇಳ್ತಾ ಇರೋದು ಹಾಗಾದ್ರೆ ರೋಹಿಣಿ ಮಾವ ಮತ್ತೆ ಇವ್ರು ಮಲೇಷಿಯನ್ ಮಾವ, ಇವ್ರು ಅವರಲ್ಲ, ಇವ್ರು ಅವರಲ್ಲ, ಇವ್ರು ಅವರಲ್ಲ. ಏಕಮೇವ ಅದ್ವಿತೀಯ ಪಾತ್ರಧಾರಿನ ಆರನೇ ರಸ್ತೆ ಏಳನೇ ಗಲ್ಲಿ ಬಹುಮಹಡಿ ಕಟ್ಟಡದ ಎರಡನೇ ಫ್ಲೋರಿನಲ್ಲಿ ಪೇಣಿ ಬಾದಾಮ್ ಪುರಿ ಮಾಡುವಾಗ ರೆಡ್ ಹ್ಯಾಂಡ್ ಆಗಿ ಹಿಡ್ಕೊಂಡು ಎಳ್ಕೊಂಡು ಇಲ್ಲಿ ಕರ್ಕೊಂಡ್ ಬಂದು ನಿಮ್ ಮುಂದೆ ನಿಲ್ಸಿದೀನಿ ನೋಡಿ. ಇದು ಮೇಯ್ಸೋದು ಏನೋ ಒಂದು ಮಾಡಿ.
ಇಷ್ಟೊಂದು ಸುಳ್ಳು ಹೇಳಿದಿರಾ ಅಲ್ಲ, ನಮಗೂ ನಿಮಗೂ ಏನ್ ಸಂಬಂಧ? ನಾವೇನಂತ ತಪ್ಪು ಮಾಡಿದ್ವಿ? ನಾವೇನ್ ನಿಮ್ಗೆ ಮಾಡಬಾರ್ದು ಅನ್ಯಾಯ ನಾವ್ ಏನ್ ಮಾಡಿದ್ವಿ ಹೇಳಿ? ಯಾಕೆ ಹೀಗೆ ಮೋಸ ಮಾಡಿದ್ರಿ ನಮ್ಗೆ?
ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ ರಾಯ್ರೆ. ನನ್ನ ಪಾಡಿಗೆ ನನ್ನ ಮೇಕೆ ಮೇಯಿಸ್ಕೊಂಡು ಜೀವನ ಮಾಡ್ತಿದ್ದವನು. ಅಂದ್ರೆ ನನಗೆ ಬೋ ಆಸೆ, ಆಕ್ಟಿಂಗ್ ಮಾಡ್ಬೇಕು ಅಂತ ಹಗಲು ರಾತ್ರಿ ನಿರ್ಮಾಪಕ ಮನೆಗೆ ಅಲಿತಿದ್ದೆ. ಒಂದಿನ ಅದೃಷ್ಟ ತಾನಿಗೆ ಹುಡ್ಕೊಂಡು ನನ್ ಮನೆ ಹತ್ರ ಬಂತು.
ಇವ್ರಿಗೆ ಮಲೇಷ್ಯಾದಿಂದ ಬಂದಿರೋ ಮಾವನ್ ಕ್ಯಾರೆಕ್ಟರ್ ಮಾಡ್ಬೇಕು.
ಮೊದ್ಲು ನಾನು ಸಿನಿಮಾನೋ ಧಾರಾವಾಹಿನೋ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಆಮೇಲೆ ಹೋಯ್ತಾ ಹೋಯ್ತಾ ಈಕೆನೆ ಮಾಡಿರೋ ಉಪಾಯ ಅಂತ ಗೊತ್ತಾಯ್ತು. ನಿನ್ ಮಗಳು ಯಾವ ಸಂಕಟದಲ್ಲಿದ್ದಳು, ಯಾವ ಸಮಸ್ಯೆ ಇದ್ದಳು ಅಂತ ಅಂದ್ಕೊಂಡು ಇವಳು ಸಹಾಯ ಮಾಡಕ್ ಬಂದೆ. ದಯವಿಟ್ಟು ನನ್ನ ಕ್ಷಮಿಸ್ಬಿಡಿ.
ನಾಚಿಕೆ ಆಗಲ್ವೇನೆ ನಿಮ್ಗೆ? ಇಷ್ಟು ವಯಸ್ಸಾಗಿದೆ, ಒಂದಿನ ಎರಡು ದಿನ ಸರಿ, ಆದ್ರೆ ನಮ್ಮನ್ನೆಲ್ಲ ನೋಡಿದ ಮೇಲೂ ನಾವು ಸುಸಂಸ್ಕೃತರಲ್ಲ, ಧನದಾಹಿಗಳು, ಇವಳಿಗೆ ಚಿತ್ರಹಿಂಸೆ ಕೊಡ್ತಾ ಇದೀವಿ ಅಂತ ಅನ್ನಿಸ್ತಾ ನಿಮ್ಗೆ?
ಇಲ್ಲ ರಾಯ್ರೆ, ನೀವೆಲ್ಲ ತುಂಬಾ ಒಳ್ಳೆ ಜನ.
ಮತ್ತೆ ಮೋಸ ಮಾಡೋದಕ್ಕೆ ಹೇಗ್ರಿ ಮನ್ಸು ಬಂತು ನಿಮ್ಗೆ? ನೀನ್ ನಿಜವಾಗ್ಲೂ ನಮ್ಮನೆ ಸೊಸೆನಾ? ಆ ಪುಣ್ಯಾತ್ಮರು ಹೆತ್ತ ಮಗಳಮ್ಮ ನೀನು. ಒಂದೂವರೆ ವರ್ಷದಿಂದ ನಮ್ಮ ಮಧ್ಯಾಹ್ನ ಬದುಕ್ತಾ ಇದ್ದಿ ಸುಳ್ಳು ಹೇಳ್ಕೊಂಡು.
ಯಾವ ಕಾರಣಕ್ಕೆ ಏನಿದೆ ಸುಳ್ಳು ಹೇಳಿ ನಮ್ಮ ಮೋಸ ಮಾಡ್ಬಿಟ್ಟೆ ತಾಯಿ ನೀನು.
ಮಾವ, ಅದು
ಹೋಗೋಣಮ್ಮ, ಹೋಗೋಣ.
ನನ್ನನ್ನ ನನ್ನನ್ನ ಕ್ಷಮಿಸ್ಬಿಡಿ ಮಾವ.
ತಾಯಿ, ಮಹಾತಾಯಿ, ನಾನ್ ಯಾರಪ್ಪ ನಿನ್ನ ಕ್ಷಮಿಸೋದಕ್ಕೆ? ಇಟ್ಕೊಂಡ್ ಮೆರೆಸ್ತಾ ಇದ್ದಮ್ಮ ನಿಮ್ಮತ್ತೆ ನಿನ್ನನ್ನ. ಈ ಛೀ, ಛೀ, ಛೀ. ಅಂತ ಪದಗಳನ್ನ ಉಪಯೋಗಿಸಕ್ಕೆ ನನಗೆ ನನಗೆ ಸುಧಾ ಹಿಂಸೆ ಆಗ್ತಾ ಇದೆ. ಕೆಟ್ಟವರ ತಾಯಿ, ಕೆಟ್ಟವ್ರ?
ಇಲ್ಲ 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 ಮಾವ.
ಮತ್ತ್ಯಾಕ್ ನಮ್ಮ ಮಧ್ಯೆ ಇದ್ದು ನೀನ್ ಕೆಟ್ಟವಳಾಗ್ತಾ ಇದೀಯಾ? ಒಂದು ಹನಿ ಬಿದ್ದು ನಿಂದಲ್ಲಿ ಮಡುವಕ್ಕು ಬಂದ ಸತ್ಪುರುಷ ನೋಡಲಾಗಿ ಪರಬೊಮ್ಮ ಮುಂದೆ ಬಂದಕ್ಕೂ ಸರ್ವಜ್ಞ ಅಂತಾರೆ. ಏನ್ ಗೊತ್ತಾ ತಾಯಿ, ಹಾಗಂದ್ರೆ ಅದೇ ಹನಿ ಆ ಜಾಗಕ್ಕೆ ಬೀಳ್ತಾ ಇದ್ರೆ ಆ ಜಾಗ ಹಳ್ಳ ಆಗಿ ಅದು ನೀರನ್ನ ಶೇಖರಣೆ ಮಾಡ್ಕೊಳ್ಳೋದ್ ಕಲಿಯುತ್ತೆ ಅಂತಾರೆ. ಹಾಗೆ ಸತ್ಸಂಗದ ಜೊತೆ ಇದ್ದಾಗ ಎಂಥ ದುಷ್ಟರು ಒಳ್ಳೆಯವ್ರು ಆಗ್ತಾರೆ ಅಂತ ಸರ್ವಜ್ಞ ಮಹಾಕವಿಗಳು ಹೇಳ್ತಾನೆ. ಆದ್ರೆ ನೀನ್ ನೀನು ನಮ್ ಜೊತೆ ಇದ್ದೇ ಹಿಂಗ್ ಮೋಸ ಮಾಡ್ಬಿಟ್ಟಿಲ್ಲ ತಾಯಿ. ಯಾಕ್ ತಾಯಿ ಹೇಗ್ ಸುಳ್ಳು ಹೇಳ್ದೆ ನೀನು? ಯಾಕೆ ಸುಳ್ಳು ಹೇಳ್ದೆ?
ಏನೋ ಆಗಲ್ಲ ಆಗೋಗದೆ, ದಯವಿಟ್ಟು ಅವಳನ್ನ ಕ್ಷಮಿಸ್ಬಿಡಿ.
ನೀನು ಬಂದ ಕೆಲ್ಸ ಆಯ್ತು, ನೀನ್ ಹೊರಡ್ಬೋದು. ನೀನಿನ್ನೂ ಇಲ್ಲೇ ಇದ್ರೆ ಇವಳಗ್ ಬಿಡಿಸ್ಬೇಕಾಗಿರೋ ಗ್ರಾಚಾರ ನಿನಗ್ ಬಿಡಿಸ್ಬೇಕಾಗತ್ತೆ. ಹೊರಡು. ವಯಸ್ಸಾದವ್ರು ಹೊರಡಯ್ಯ, ಹೊರಟ್ಬಿಡು.
ರೋಹಿಣಿ, ಇನ್ನಾದ್ರೂ ಸತ್ಯ ಹೇಳ್ಬಿಟ್ಟು ಸಂತೋಷವಾಗಿ ಬಾಳಮ್ಮ.
ಏ ಸಕ್ಕರೆ ಶಾಂತಿ, ಮಲೇಷ್ಯನ್ ಸೊಸೆ, ಮಲೇಷ್ಯನ್ ಸೊಸೆ, ಮಹಾರಾಣಿ ಅಂತೆಲ್ಲ ಹೇಳ್ತಿದ್ಯಲ್ಲ, ಏನೇ ಏನೇ ಇದು? ಬಂದಿದ್ದು ಹೂ ಮಾರೋಳ್ಳ ಹೂ ಮಾರೋಳ್ಳ ಅಂತ ಮೂರತ್ತು ನಿನ್ನ ಮಾನ ತೆಗಿತಿದ್ಯಲ್ಲ, ಹೂವಿಗೂ ಮುಳ್ಳಿಗೂ ಇರೋ ವ್ಯತ್ಯಾಸ ಇವತ್ತು ಗೊತ್ತಾಯ್ತು.
ತಂದೆ ನೀನು ಹಾವಿನ ಹೆಡೆ ಸವರಿ ಮೊಗ್ಗಿನ ಜಡೆ ಅಂತ ಕನ್ಫ್ಯೂಸ್ ಆಗೋರು ಈ ಸಕ್ಕರೆ.
ಬಡವಳು ಬಡವಳು ಅಂತ ನೀನಾಗೆ ಅನ್ಬಾರ್ದು ಮಾತೆಲ್ಲ ಅಂದೆ ಅವ್ರಿಗೆ. ಶ್ರೀಮಂತೆ ಶ್ರೀಮಂತೆ ಅಂತ ನಂಬಿ ಇವಳನ್ನ ಕರ್ಕೊಂಬಂದೆ. ತಿಳ್ಕೊಳ್ಳೇನೆ, ತಿಳ್ಕೊ ಸರಿಯಾಗಿ. ತುಂಬೆ ಗಿಡದ ನೆರಳು ಬೇಕಾದ್ರೂ ಬದುಕಬಹುದು, ತುರ್ಕೆ ಗಿಡದ ಹತ್ರ ಹೋಗಕ್ಕಾಗಲ್ಲ ಅಂತ ಇವತ್ ಗೊತ್ತಾಯ್ತಾ?
ಕಿಸ್ಕೋತಿದೀಯೇನೆ? ಕೇಳಿಸ್ಕೋತಿದ್ಯೇನೆ ಇವ್ರು ಆಡೋ ಮಾತನ್ನ?
ಇದೆಲ್ಲ ಹೇಳಕ್ ಗೊತ್ತಿದ್ರು ನೀನ್ ಯಾಕಪ್ಪ ನಮ್ಗೆ ಹೇಳಲಿಲ್ಲ?
ನನಗೆ ಏನೂ ಗೊತ್ತಿಲ್ಲಪ್ಪ. ಅವ್ರ ಜೊತೆ ಬದುಕ್ತಾ ಇದ್ದೀನಿ, ಜೊತೆ ಇರೋರು ಯಾರು ಅಂತ ನನಗೆ ಅನುಮಾನ ಶುರು ಆಗ್ಬಿಟ್ಟಿದೆ.
ಮಂಗಳಾರತಿ ಈಗ ಶುರುವಾಗಿದೆ, ಇನ್ನೊಂದು ಹತ್ತು ನಿಮಿಷ ಹೋಗ್ಲಿ ಅರ್ಚಕರೇ.
ಸರಿ.
ಮನೋಜ್, ನನಗ್ ಭಯ ಆಗ್ತದೆ ಮನೋಜ್, ಪ್ಲೀಸ್ ಮನೋಜ್.
ಯಾಕೆ ತಂತ್ರಿ ಕುತಂತ್ರಿ? ನಾನ್ ನಿನಗೆ ಆವತ್ತೇ ಹೇಳಿದ್ದೆ, ನಿನ್ ತಲೆಯಲ್ಲಿ ಎಷ್ಟು ಗೂಂಗ್ಳ ಕೂದ್ಲಿದ್ಯೋ ಅಷ್ಟೇ ಕ್ರಿಮಿನಲ್ ಐಡಿಯಾ ನಿನ್ ತಲೆಯಲ್ಲಿ ಇದೆ ಅಂತ. ಏನೇ ನಿಂದು ಕೆಂಪಿ. ಎಲ್ರು ಇಂಕ್ ಹಾಕೊಂಡ್ ಚರಿತ್ರೆ ಬರ್ದ್ರೆ ನೀನು ಪಿಂಕ್ ಬಣ್ಣ ಬಳ್ಕೊಂಡೆ ಚರಿತ್ರೆ ಸೃಷ್ಟಿ ಮಾಡ್ಬಿಟ್ಟಿಯಲ್ಲೇ. ಇದನ್ನ ತುಲಾಭಾರಕ್ಕಿಟ್ರೆ ದೇಶದ ಕ್ರಿಮಿನಲ್ಸ್ ಎಲ್ಲ ಸೇರಿದ್ರು ಆ ತಕ್ಕಡಿಯಲ್ಲಿ ತೂಗಲ್ವಲ್ಲೇ ಮಾರ್ಜಾಲಿ. ಬಣ್ಣ ಬಳಿಯವಳು ನಾಲ್ಗೆ ಬಣ್ಣ ಬಳ್ಕೊಂಡಿದ್ದೇನೆ ಮಾಯಾಂಗಿನಿ. ಲಕ್ಷ ಹೊಡೆದೆ, ಪಾರ್ಲರ್ ಹೊಡ್ಕೊಂಡೆ, ನನ್ ಮಗನ್ ಪಡ್ಕೊಂಡೆ, ಮನೆಗೆ ಎಂಟರ್ the dragon ತರ ಒಕ್ಕರ್ಸ್ಕೊಂಡೆ, ಶ್ರೀಮತಿ ಅನ್ನೋ ಪಟ್ಟ ಹೊಡ್ಕೊಂಡೆ. ಕೆಲ್ಸ ಕಾರ್ಯನೇ ಮಾಡ್ದೆ ಮನೆ ಯಜಮಾನಿ ಅಂತಾನೆ ಅನ್ನಿಸ್ಕೊಂಡ್ಬಿಟ್ಟೆ. ನಮ್ದೆಲ್ಲ ನಾಟಕ ಮಾಡ್ಕೊಂಡ್ ನಮ್ಮನೆಗ್ ಸೇರ್ಕೊಂಡ್ಬಿಟ್ಟೆ. ಇದೆಲ್ಲ ಯಾಕೆ ಮಾಡಿದ್ದು ನಮ್ಗೆ?
ಅದು
ನೀನು ಆ? ಯಾವ ದುಷ್ಟ ಶಕ್ತಿದೆ ನೀನು? ನನ್ನ ಮಗನ್ ಜೀವಿತದಲ್ಲಿ ಯಾಕೆ ಬಂದೆ? ನನ್ನ ಶಕ್ತಿದೆ ನೀನು? ನನ್ನ ಮಗನ್ ಜೀವಿತದಲ್ಲಿ ಯಾಕೆ ಬಂದೆ? ನನ್ನ ಮನೆಗೆ ಯಾಕೆ ಬಂದೆ?
ಅದೇ ಅದು ಅದು ಅದು
ಎರಡು ಮೂರ್ ಸುಳ್ಳನ್ ಕೇಳ್ಬೋದು. ಪ್ರತಿ ದಿನ ಪ್ರತಿ ಕ್ಷಣ ಸುಳ್ಳು ಹೇಳ್ಕೊಂಡೆ ಬದುಕ್ತಿದ್ಯಲ್ಲೇ. ಸಾವಿರ ಸುಳ್ಳು ಹೇಳಿ ಒಂದ್ ಮದುವೆ ಮಾಡು ಅಂತಾರೆ, ಆದ್ರೆ ಮದುವೆ ಆದಾಗಿಂದ ಸಹಸ್ರ ಸುಳ್ಳು ಹೇಳ್ಕೊಂಡ್ ತಿರುಗ್ತಾ ಇದೆಯಲ್ಲೇ ಸಹಸ್ರಾಕ್ಷಿ.
ಅದೇ ಅದೇ
ಶೂಲಿ, ತ್ರಿಶೂಲಿ, ಕಾಳಿ, ಕಪಾಳಿ, ಘೋರ ಅಘೋರ, ಚಂಡಿಕಾ, ಚಾಮುಂಡಿಕಾ, ಕ್ರೋಧ ವಿಕ್ರೋಧ, ಚಾರಿಣಿ, ಬ್ರಹ್ಮಚಾರಿಣಿ, ದುಷ್ಟಶಕ್ತಿ ನಾಶಂ ಕುರು, ಓಂ ಶಕ್ತಿ ಅಂತ ಪೂಜೆ ಮಾಡ್ದೆ. ಅವಳು ಸಿಕ್ಕಾಕೊಂಡ್ಲು ರೀ, ಸಿಕ್ಕಾಕೊಂಡ್ಲು. ನೋಡಿದ್ರ ದೇವ್ರ ಎಷ್ಟು ಪವರ್ಫುಲ್ ಅಂತ.
ದೇವ್ರು ಬಿಡೆ, ಆದ್ರೆ ಇದೇನ್ ಕರ್ಮನೇ ನಮ್ದು. ನಮ್ಮನೇಲಿ ಇದ್ಕೊಂಡು ನಮಗೆ ಮೋಸ ಮಾಡ್ಕೊಂಡು ಓಡಾಡ್ತಾ ಇರಲ್ಲ ಇವಳು.
ರಾಕ್ಷಸರು ಹೀಗೆ ರೀ, ಅಟ್ಟಹಾಸದಲ್ಲಿರ್ತಾರೆ, ಆದ್ರೆ ಅವ್ರ ಅಂತ್ಯ ಹೀಗಿರುತ್ತೆ, ಹೀಗಿರುತ್ತೆ.
ಬೇಡಿ ಅತ್ತೆ,
ಶಾಂತಿ ಬೇಡ, ಖಂಡಿತ ಬೇಡ. ಶಾಂತಿ ಶಾಂತಿ ಶಾಂತಿ. ಹತ್ತಾರು ಜನ ನೋಡ್ತಾ ಇದ್ದಾರೆ, ನೀನ್ ಹಿಂಗೆ ಹೊಡೆಯೋದು ತಪ್ಪಾಗುತ್ತೆ, ಬೇಡ.
ಬೇಡ ಅತ್ತೆ, ಏನಾಗಿದೆ ಅನ್ನೋದನ್ನ ಮಾತಲ್ಲಿ ಕೇಳಿ ನೋಡಿ. ದಯವಿಟ್ಟು ಹೊಡಿಬೇಡಿ ಅತ್ತೆ. ಮಗುನ ಜಿಗಿಟಿ ತೊಟ್ಲನ್ನು ತೋಗ್ತೀರ ನೀವು. ನಾಚಿಕೆ ಆಗಲ್ವೇನ್ರಿ ನಿಮ್ಗೆ ನಿಮ್ ಗಂಡನ್ಗೆ? ನನ್ ಜೀವನದಲ್ಲಿ ಇಷ್ಟ ಆಟ ಆಡ್ತಿದ್ದೀರಲ್ಲ.
ಯಾವಳೆ ಆಟ ಆಡ್ತಾ ಇರೋದು ಮಾನ್ಕಾಳಿ. ನನ್ನ ಮಗನ್ ಜೀವನದಲ್ಲಿ ಬಿರುಗಾಳಿಯಾಗಿ ಸುತ್ತ ಸುತ್ತ ಸುಂಟ್ರ ಗಾಳಿಯಾಗಿ ಒಕ್ಕರ್ಸ್ಕೊಂಡಿರೋದು ನೀನು.
ಯಾವ ಉದ್ದೇಶಕ್ಕೆ ಸುಳ್ಳು ಹೇಳ್ದೆ ಹೇಳು? ನಮ್ ಮನೆ ಹಾಳ್ ಮಾಡ್ಬೇಕು ಅಂತ ಯಾಕೆ ಅನ್ಕೊಂಡೆ ನಾಯಿ ಕುನ್ನಿ ನಿನ್ನ?
ಅತ್ತೆ ಬೇಡ ಅತ್ತೆ, ಪ್ಲೀಸ್ ಬೇಡ ಅತ್ತೆ. ಹೆಜ್ಜೆ ಮುಂದೆ ಬಂದ್ರೆ ನಿಮ್ ಮಗನ್ ಮೇಲೆ ಆಣೆ.
ಬೇಡಮ್ಮ, ಬೇಡ ಕಣೆ. ಶಾಂತಿ, ಶಾಂತಿ ಬೇಡ.
ಮೀನು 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 ಮೀನು, ನನ್ನ ಸಾಯಿಸ್ಬಿಡ್ತಾರೆ ಮೀನು, ನನ್ನ ಸಾಯಿಸ್ಬಿಡ್ತಾರೆ ಇವರು.
ಅಥವಾ ನಿನ್ನ ಸುತ್ತು ಸಾಯಿಸ್ಬಿಡ್ಲ?
ಅವ್ರು ಇಲ್ಲ ಅಂದ್ರೆ ಕೊಂದೇ ಬಿಡ್ತೀರಾ ಅತ್ತೆ? ನಿಮ್ಗೆ ಎಲ್ಲ ಅಧಿಕಾರ ಇದೆ, ಪ್ರೀತಿ ಇದೆ, ಕರುಣೆ ಇದೆ, ಮಮತೆ ಇದೆ, ಎಲ್ಲ ಅಧಿಕಾರ ಇದೆ. ಆದ್ರೆ ಕೊಲ್ಲೋ ಅಧಿಕಾರ ಇಲ್ಲ. ಮಾತಾಡಿ, ಏನು ಸುಳ್ಳು ಹೇಳಿದ್ರು ನನ್ನ ಕೇಳಿ. ಕಾರಣ ಸರಿಯಾಗಿದ್ರೆ ಕ್ಷಮಿಸಿ, ಇಲ್ಲ ಅಂದ್ರೆ ದಂಡಿಸಿ. ಅದನ್ನ ಬಿಟ್ಟು ಇಷ್ಟು ಮುಂದುವರಿಬೇಡಿ ಅತ್ತೆ. ನಾನ್ ಬದುಕಿರೋವರೆಗೂ ಇದೆಲ್ಲ ಸಾಧ್ಯನೇ ಇಲ್ಲ. ಇದನ್ನ ಅವತ್ತು ಹೇಳಿದೆ, ಇವತ್ತು ಹೇಳ್ತಾ ಇದ್ದೀನಿ.
ಹ್ಮ್ ಹರೋಳು ನನಗ್ ವಾರ್ನಿಂಗ್ ಕೊಡೋ ತರ ಮಾಡ್ಬಿಟ್ಟೆ ಅಲ್ವೇನೆ ಗುಂಗ್ರಿ? ನಿನ್ನಿಂದ ಎಂತೆಂತ ನನಗ್ ಭಯ ತರ ಮಾಡ್ಬಿಟ್ಟೆ ಅಲ್ವಾ ನೀನು?
ಈಗಲೂ ಇಷ್ಟಾದ್ಮೇಲೂ ಮೀನನ್ನ ಚಿಕ್ಕವಳಾಗಿ ನೋಡ್ಬೇಡ ಶಾಂತಿ ನೀನು. ಇದನ್ನ ಹೇಳೋ ಯಾವ ಅಧಿಕಾರನೂ ಈಗೀಗ ಉಳಿದಿಲ್ಲ. ನೀನ್ ಕರ್ಕೊಂಡ್ ಬಂದಿರೋದು ಕಾಗೆ ಬಂಗಾರ ಅನ್ನೋದನ್ನ ಒಪ್ಕೋ. ಹುಡುಗಿ ಕಣೆ, ಅವಳನ್ನೇನು ನಕ್ಕೋಬೇಡ ನೀನು. ಯಾವ ಮಾರ್ಸಿ ನೀನ್ ತಾಮೇಲೆ ಕೈ ಇಟ್ಟಿದ್ದು ನೀನ್ ಕರ್ಕೊಂಬಂದ್ ಸೊಸೆನೆ.
ಇಲ್ಲ ಅತ್ತೆ, ನಾನ್ ಯಾರನ್ನೂ ಯಾಮಾರ್ಸಿಲ್ಲ. ಮನೋಜ್, ನೀವಾದ್ರೂ.
ಏ, ಅವನ್ ಜೊತೆ ಮಾತಾಡಿದ್ರೆ ಸಾಯಿಸ್ಬಿಡ್ತೀನಿ.
ಅಯ್ಯೋ ಅತ್ತೆ, ಅವ್ರನ್ನ ಮಾತಾಡೋದಕ್ ಬಿಡಿ.
ಬಿಟ್ರು ಬರೀ ಸುಳ್ಳೇ ಸುಳ್ಳದದು, ಸುಮ್ನಿರಲೇ.
ನಮ್ಮನ್ನು ಬಂಗಾರಿ ಚಿನ್ನಿ ಏನ್ ಕಮ್ಮಿ ಮಾಡಿದ್ಲು?
ರೀ.
ನಮ್ಮಮ್ಮನಿಗೆ ಮೋಸ ಮಾಡ್ಬಿಟ್ಟಿಲ್ಲ ಬಂಗಾರಿ. ಆ
ರೀ,
ನೀನ್ ನಂಬದಷ್ಟು ನಾನು ನನ್ನ ತಾಯಿನೂ ನಂಬಿರ್ಲಿಲ್ಲ ಕಣೆ. ಕಳ್ಳಿ ಹಾಲು ಕಹಿಯಾಗಿರುತ್ತೆ, ಡೈರಿ ಹಾಲಲ್ಲಿ ಹುಳ ಇರುತ್ತೆ, ಗೋವಿನ ಹಾಲಲ್ಲಿ ಎಂಜಲಿರುತ್ತೆ ಅಂತ ಗೊತ್ತಿತ್ತು. ತಾಯಿ ಹಾಲಿಗೂ ವಿಷ ಬೆರೆಸೋ ವಿಷ ಕನ್ಯೆ ನೀನು ಅಂತ ಗೊತ್ತಿರ್ಲಿಲ್ಲ ಕಣೆ. ಸ್ವಾಮಿ ಉಲ್ಕೆ ಜ್ವಾಲೆಗಿಂತ ಮಾರ್ಜಾಲಿ ಕಣೆ ನೀನು, ಮಾರ್ಜಾಲಿ. ರಾಹು ಕೇತು ಶನಿ ಮೀರಿಸಿದ ಕರ್ಮ ಕಾಲಿಕೆ ನೀನು. ಭೂತನಿ ಪಿಶಾಚಿನ ಮೀರಿಸಿದ ರಾಕ್ಷಸಿ ಕಣೆ ನೀನು. ನಿನ್ನಂತ ಅದ್ಭುತವಾದ ವ್ಯಕ್ತಿ ನಮ್ಮಲ್ಲಿ ನಮ್ಮನೇಲಿ ಇರ್ಬಾರ್ದು.
ಅತ್ತೆ.
ಓಮ ಪುಂಡಕ್ ಹಾಕಿ ಬೆಂಕಿ ಹಚ್ಬಿಡ್ತೀನಿ. ಎಲ್ಲ ಮುಗೀತು. ಇನ್ನು ನಿನಗೂ ನನ್ನ ಮನೆಗೂ ಯಾವ ಸಂಬಂಧನೂ ಇಲ್ಲ.
ಇಲ್ಲಿಗೆ ಎಪಿಸೋಡ್ ಮುಕ್ತಾಯ ಆಗುತ್ತೆ. ಯಾರಿಗೆಲ್ಲ ಈ ಥರ ಧಾರಾವಾಹಿದು ಇನ್ನೂ ಹೆಚ್ಚಿನ ವೀಡಿಯೋಗಳಿಗೆ ಬೇಕು ಅವರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.